ನಮಸ್ಕಾರ ಸ್ನೇಹಿತರೆ, ತುಂಬ ದಿನದ ನಂತರ ಮತ್ತೆ ಬಂದಿದ್ದೇನೆ. ಆಲಸ್ಯದ ಕಾರಣವೋ ಅಥವಾ ಸಮಯದ ಅಭಾವದ ಕಾರಣವೋ ಗೊತ್ತಿಲ್ಲ, ತುಂಬ ದಿನ ಆಯಿತು ವಿಡಿಯೋನ ಜೋಡಿಸಿಡೋಕ್ಕಾಗಿರಲಿಲ್ಲ. ಎಷ್ಟೋ ಜನರಿಗೆ ಯೂಟ್ಯೂಬ್ ಚಾನಲ್ ಬದುಕನ್ನು ಕೊಟ್ಟಿದೆ, ನನಗೆ ಒಂದಷ್ಟು ಸವಿ ನೆನಪುಗಳನ್ನ ಜೋಡಿಸಿಡೋದಕ್ಕೊಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ಮತ್ತೆ ವಿಡಿಯೋಗಳನ್ನ ಜೋಡಿಸಿಟ್ಕೋತಾ ಇದ್ದೇನೆ. ನಿರುದ್ಯೋಗಿ ಅಂತ ನಮ್ಮ ಮನಸ್ಸು ನಮ್ಮನ್ನು ಮತ್ತೆ ಮತ್ತೆ ಚುಚ್ಚದೇ ಇರಲಿ ಅಂತೇಳಿ ಒಂದಷ್ಟು ಗೃಹೋದ್ಯಮವಾಗಿ ಒಂದಷ್ಟು ಉದ್ಯೋಗನ ನಾನೇ ಅಳವಡಿಸ್ಕೊಂಡಿದ್ದೇನೆ. ಒಂದಷ್ಟು ಲಾಡುವಿಗೋಸ್ಕರ ಆರ್ಡರ್ ಇತ್ತು, ಎಲ್ಲ ಮಾಡಿ ಮುಗೀತು. ಹಾಗೆ ತಂದಂತಹ ದಿನಸಿಯ ಕವರ್ಗಳನ್ನೆಲ್ಲ ಚೆನ್ನಾಗಿ ತೊಳೆದು ಒಣಗಿಸಿಟ್ಕೊತಾ ಇದ್ದೇನೆ. ನೀರಿನ ಅಂಶ ಇರುವಂತಹ ಪ್ಲಾಸ್ಟಿಕ್ ಕವರ್ಗಳನ್ನ ನಾನು ಗೋಡೆಗೆ ಅಂಟಿಸಿದ್ದೇನೆ. ಹೀಗೆ ಮಾಡೋದ್ರಿಂದ ಗಾಳಿಗೆ ಹಾರೋಗಲ್ಲ, ಬೇರೆ ಕಡೆ ಹೊರಗಡೆ ಎಲ್ಲಾದರೂ ಒಣಗಿಸಿದ್ರೆ ನಾವು ಗಾಳಿಗೆ ಹಾರೋಗ್ಬಿಡತ್ತೆ, ಮತ್ತೆ ಸಿಗೋದಿಲ್ಲ ಅಲ್ವಾ. ಆದಷ್ಟು ಮನೆಗೆ ಬಂದಂತಹ ಅನಿವಾರ್ಯವಾಗಿ ಬಂದಂತಹ ಪ್ಲಾಸ್ಟಿಕ್ ಕವರ್ಗಳನ್ನ ಮತ್ತೆ ಉಪಯೋಗಿಸ್ಕೊಳ್ಳೋಣ. ಪ್ರಕೃತಿಗೆ ಒಂದು ನಮ್ಮಿಂದಾದಂತಹ ಒಂದು ಕೊಡುಗೆ ಅಂತಲೇ ಹೇಳ್ಬೋದೇನೋ ಅಲ್ವಾ. ಹಾಗೆ ಪರಿಸರದ ಮೇಲೆ ಮನುಷ್ಯ ಕೊಟ್ಟಂತಹ ದೌರ್ಜನ್ಯದಿಂದಾಗಿ ಪ್ರಕೃತಿ ಕೂಡ ಮುನಿಸಿದಾಳೆ. ತುಂಬ ಸೆಕೆ ಅಲ್ವಾ, ಎಲ್ಲ ಕಡೆ ಬಿಸಿಲಿನ ತಾಪಮಾನ ಹೆಚ್ಚಿದೆ, ದೇಹಕ್ಕೆ ತಂಪಿನ ಅವಶ್ಯಕತೆ ಇದೆ. ನಾನಿಲ್ಲಿ ಮೊಳಕೆ ಕಟ್ಟಿದಂತಹ ಕಾಳುಗಳನ್ನು ಜ್ಯೂಸ್ ಮಾಡ್ತಾ ಇದ್ದೇನೆ. ಹೆಸರು ಕಾಳನ್ನು ತಗೊಂಡಿದ್ದೇನೆ, ಹಾಗೆ ಬೆಲ್ಲವನ್ನು ಹಾಕಿ ಎಲ್ಲವನ್ನು ರುಬ್ಕೊಂಡಿದ್ದೇನೆ. ಹೆಸರು ಕಾಳಿಗೆ ಮೊಳಕೆ ಬರಲಿಕ್ಕೆ ಬೇಕು ಅಂತಿಲ್ಲ, ಅಷ್ಟೊಂದು ಒಳ್ಳೆಯದಲ್ಲ ಅನ್ನೋ ಒಂದು ಮಾತು ಇತ್ತೀಚೆಗೆ ಕೇಳಿ ಬರ್ತಾ ಇದೆ ಅಲ್ವಾ. ಮೊಳಕೆ ಕಟ್ಟಿದಂತಹ ಕಾಳುಗಳು ದೇಹಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅಂತೇಳಿ. ಅಪರೂಪಕ್ಕೊಮ್ಮೆ ಅಡ್ಡಿಲ್ಲ, ಹೀಗೇನೂ ಕೂಡ ಮಾಡ್ಬೋದು. ಹಸಿರು ಕಾಳನ್ನು ನೆನೆಸಿಟ್ಕೊಂಡು ಕೂಡ ಮಾಡ್ಬೋದು, ಮೊಳಕೆ ಬರಿಸ್ಬೇಕಂತಿಲ್ಲ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ತುಂಬ ಹಳೆ ಕಾಲದ ಒಂದು ಜ್ಯೂಸ್ ಇದು, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನೀವು ಮಾಡಿ ನೋಡಿ, ಕುಡೀರಿ, ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ. ಹಾಗೆ ಕಾಮೆಂಟ್ ಮೂಲಕ ಇದರ ರುಚಿ ಹೇಗಿತ್ತು ಅನ್ನೋದನ್ನು ನೀವು ಕೂಡ ಹೇಳಿ, ನೀವು ಮಾಡಿದಂತಹ ಅನುಭವನ ಹೇಳಿ. ಹಾಗೆ ನಾನಿಲ್ಲಿ ಚಿಕ್ಕಪ್ಪನ ಮನೆಯ ಕಾರ್ಯಕ್ರಮದ ದಿನದ ವಿಡಿಯೋನ ಜೋಡಿಸಿಟ್ಕೋತಾ ಇದ್ದೇನೆ. ತುಂಬ ದಿನ ಆಯಿತು ಸ್ನೇಹಿತರೆ ಈ ಕಾರ್ಯಕ್ರಮ ಮುಗಿದು, ಆದರೆ ಜೋಡಿಸಿಡೋದಕ್ಕೆ ಅವಕಾಶ ಸಿಕ್ಕಿರಲಿಲ್ಲ, ಟೈಮ್ ಸಿಕ್ಕಿರಲಿಲ್ಲ. ಒಂದಷ್ಟು ಸವಿ ನೆನಪುಗಳು ಇರಲಿ ಅಂತೇಳಿ ಜೋಡಿಸಿಟ್ಕೋತಾ ಇದ್ದೇನೆ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾ ಹೋಗೋಷ್ಟೊತ್ತಿಗೆ ತುಂಬ ಲೇಟಾಗಿತ್ತು, ಪೂಜೆಯ ಕಾರ್ಯಕ್ರಮಗಳೆಲ್ಲ ಮುಗಿದಿತ್ತು. ಹಾಗಾಗಿ ಒಂದಷ್ಟು ಸವಿ ನೆನಪುಗಳನ್ನ, ನನ್ನ ತವರೂರಿನ ಒಂದಷ್ಟು ಜನ ಆತ್ಮೀಯರ ಜೊತೆ ಕಳೆದಂತಹ ಕ್ಷಣಗಳನ್ನು ನಾನಿಲ್ಲಿ ಜೋಡಿಸಿಟ್ಕೋತಾ ಇದ್ದೇನೆ.
Thank you. Ajit ಬನ್ನ. Thanks.
ಹಾಗೆ ತಮ್ಮ ಚಿಕ್ಕಪ್ಪನ ಮಗ ಆಸ್ಟ್ರೇಲಿಯಾದಿಂದ ಬರಬೇಕಿದ್ರೆ ನಂಗೆ ಈ ಥರ ಒಂದು ಬೆಲ್ಟನ್ನು ತಂದಿದ್ದ. ವಾಮಿಟ್ ಆಗೋದನ್ನೆಲ್ಲ ಕಡಿಮೆ ಮಾಡುತ್ತೆ ಇದು. ಬಸ್ಸಿನಲ್ಲಿ ಅಥವಾ ಒಂದು ಪ್ರಯಾಸ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಪ್ರತಿ ಬಾರಿ ಕೂಡ ಟ್ಯಾಬ್ಲೆಟ್ಸ್ ತಿನ್ಬೇಕಂತಿಲ್ಲ. ತುಂಬ ಉಪಯೋಗ ಅಂತೂ ತುಂಬ ಬರುತ್ತೆ ಸ್ನೇಹಿತರೆ. ನಾನು ಇದು ತುಂಬ ದಿನ ಆಯ್ತಲ್ವ ನಂಗೆ ಈ ಸಿಕ್ಕಿ, ನಾನು ಇದರ ಪ್ರಯೋಜನವನ್ನು ಪಡ್ಕೊಂಡು ನಿಮಗೆ ಈ ಒಂದು ಮಾಹಿತಿಯನ್ನು ಹೇಳ್ತಾ ಇದ್ದೇನೆ. ತುಂಬ ಚೆನ್ನಾಗಿರುತ್ತೆ, ಕೈಗೆ ಹಾಕ್ಕೊಂಡ್ರೆ ಆಯಿತು ಈ ಥರ ಬೆಲ್ಟಿನ ಥರ. ಈ ಒಂದು ಮಾಹಿತಿಯ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಂಡ್ರೆ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ಪ್ರತಿ ಬಾರಿ ಟ್ಯಾಬ್ಲೆಟ್ಸ್ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಲ್ವಾ. ಈ ಒಂದು ಬೆಲ್ಟನ್ನು ಹಾಕ್ಕೊಂಡ್ರೆ ದೇಹಕ್ಕೂ ಕೂಡ ಯಾವುದೇ ಒಂದು ಕೆಟ್ಟ ಪರಿಣಾಮ ಇಲ್ಲ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಇವತ್ತು ಕಳೆದಂತಹ ಒಂದಷ್ಟು ಕ್ಷಣಗಳನ್ನ ನಾನಿಲ್ಲಿ ಜೋಡಿಸಿಟ್ಕೊತಾ ಇದ್ದೇನೆ ಒಂದು ಸವಿ ನೆನಪಾಗಿ.
ಹಾಗೆ ಸ್ನೇಹಿತರೆ, ಈಗಾಗಿದೆ ಸಂಜೆ 7 ಗಂಟೆ. ಈಗ ಕಾರ್ಯಕ್ರಮದ ಸೀಸನ್ ಆಗಿರೋದ್ರಿಂದ ಪ್ರತಿದಿನ 2-3 ಕಡೆ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಬೇಕಾಗತ್ತೆ. ಹಾಗೆ ಇದು ಇವತ್ತಿನ ದಿನದ ಮೂರನೇ ಕಾರ್ಯಕ್ರಮದ ವಿಡಿಯೋ. ಮದುವೆಗೆ ಮೊದಲು ಹುಡುಗ ಹುಡುಗಿ ಒಬ್ಬರನ್ನೊಬ್ಬರ ಕೈ ಹಿಡಿದ್ರೆ ಅದು ಪ್ರೀತಿ. ಮದುವೆಯ ನಂತರವೂ ಹಿಡಿದಂತಹ ಕೈಯನ್ನು ಬಿಡದಿದ್ದರೆ ಅದು ಬದ್ಧತೆ. ಕೇವಲ ಮದುವೆ ಅದ್ದೂರಿ ಆದರೆ ಸಾಲದು, ದಾಂಪತ್ಯ ಜೀವನವೂ ಕೂಡ ಅದ್ದೂರಿಯಾಗಿರ್ಲಿಕ್ಕೆ ಬೇಕು. ಒಮ್ಮತವಿರುವಂತಹ ವಿಷಯಗಳನ್ನೆಲ್ಲ, ಸಮ್ಮತವಿಲ್ಲದಂತಹ ವಿಷಯಗಳನ್ನು ಒಬ್ಬರನ್ನೊಬ್ಬರು ಹೇಗೆ ನಿಭಾಯಿಸ್ತಾರೆ ಅನ್ನೋದರಲ್ಲಿ ಅಡಗಿದೆ ಒಂದು ಯಶಸ್ವಿ ದಾಂಪತ್ಯದ ಗುಟ್ಟು. ಕಾಯಿಲೆ ಬಿದ್ದಾಗ, ಅವಮಾನ ಆದಾಗ, ಅಪಜಯಗಳಾದಾಗ, ಜೇಬು ಖಾಲಿಯಾದಾಗ, ಏಕಾಂಗಿತನ ಕಾಡಿದಾಗ, ದುಃಖ ದುಮ್ಮಾನದಲ್ಲಿ, ಕಷ್ಟ ನಷ್ಟದಲ್ಲಿ ಜೊತೆಯಾದಾಗ ಮಾತ್ರ, ಜೊತೆಯಾಗಿ ನಿಂತಾಗ ಮಾತ್ರ ಒಂದು ದಾಂಪತ್ಯ ಜೀವನ ಯಶಸ್ವಿ ದಾಂಪತ್ಯ ಜೀವನ ಅಂತ ಹೇಳಿಸ್ಕೊಳ್ಳುತ್ತೆ. ಸ್ನೇಹಿತರೆ, ನಾನಿವತ್ತು ನಮ್ಮ ತಾಲೂಕಿನ ಮಣ್ಮನೆಯ ವಿಶ್ವನಾಥಣ್ಣ ಮತ್ತು ಸುಕನ್ಯಕ ಇವರ ಮದುವೆಯ ವಾರ್ಷಿಕೋತ್ಸವ, 25ನೇ ವಾರ್ಷಿಕೋತ್ಸವದ ದಿನದ ಒಂದು ಸಂಭ್ರಮವನ್ನು ಜೋಡಿಸಿಟ್ಕೋತಾ ಇದ್ದೇನೆ.
ಶ್ರೀಕೃಷ್ಣ ನೀ ಬೇಗ ಬಾರೋ. ನನ್ನ ಕಣ್ಣಲ್ಲಿ ನೋಡು ನಿನ್ನ ಬಿಂಬವೇ, ನನ್ನ ಮನದಲ್ಲಿ ಇಂದು ನಿನ್ನ ರೂಪವೇ. ಬಲ್ಲೆಯ ಕೃಷ್ಣ.
ನನ್ನ ಕಣ್ಣಲ್ಲಿ ನೋಡು ನಿನ್ನ ಬಿಂಬವೇ, ನನ್ನ ಮನದಲ್ಲಿ ಇಂದು ನಿನ್ನ ರೂಪವೇ. ಬಲ್ಲೆಯ ಕೃಷ್ಣನೇ, ನಿನ್ನೆ ಕೈಸಲ್ಲು ನಾನು ನಿನ್ನ ಕಂಡೆನೆ, ನಿನ್ನ ಎಂದು ಕೇಳದೆ ದೇವ ತಾಮಸ ಏತಕ್ಕೆ? ಪ್ರೇಮವೇ ದೈವ ಎಂದು, ಪ್ರೇಮವೇ ಜೀವ, ಪ್ರೇಮದ
ಮನದಿಂದ ನಿನಗಾಗಿ ಗಿಳಿಯೊಂದ ನಾ ತರಲಾರೆ. ಮಲೆನಾಡ ಕಣಿವೆಗಳ ಹಸಿರು ವನದಿಂದ ನಿನಗಾಗಿ ಗಿಳಿಯೊಂದ ನಾ ತರಲಾರೆ.
ನುಡಿವ.
ಈ ಸಂಜೆ ರಂಗಲ್ಲಿ, ಈ ತಂಪು ಗಾಳಿ, ಜೊತೆಯಾಗಿ ನಾವೀಗ ಶಂಕರನ ಎದುರಲ್ಲಿ ಇಂಪಾಗಿ ಹಿತವಾದ ಮಾತೊಂದ ನುಡಿವ.
ನೀನೇ ನನ್ನ ಪ್ರಾಣ,
ನಮ್ಮ ಪ್ರಣಯ ಮಧುರಗಾನ.
ನೀನೇ ನನ್ನ ಪ್ರಾಣ,
ನಮ್ಮ ಪ್ರಣಯ ಮಧುರಗಾನ.
ನಿನ್ನ ಬಿಡಲಾರೆ ನಾನೆಂದಿಗೂ.
ಇರುವಾಸೆ ಎಲ್ಲವೂ ಒಂದೇನೆ, ನಿನ್ನನ್ನು ಪಡೆವಾಸೆ ಇನ್ನೇನು ಬೇಕಿಲ್ಲ ನನ್ನ ನಿನಲ್ಲ.
ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ, ನಿನ್ನೊಡನೆ ಇರುವಾಸೆ, ಬೇರೇನು ನಾ ಕೇಳೆ ನನ್ನ ನಿನಲ್ಲೇ.
ಮಂಜಣ್ಣವರಿಂದ ಒಂದೆರಡು ಹಾಡು. ಹಾಗೆ ಈ ಸಂಗೀತದ ಕಾರ್ಯಕ್ರಮ.
ಕೊಡಗನ ಕೋಳಿ ನುಂಗಿತ್ತ.
ಒಲವಿಂದ ಬಾಳ ಹೊಸದಾರಿ ಕಂಡೆ, ಮುಗಿಲಲ್ಲೂ ನೀನೇ, ಮನದಲ್ಲೂ ನೀನೇ, ಮುಗಿಲಲ್ಲೂ ನೀನೇ, ಮನದಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ. ಏನು ಭೂಕಂಪವಾಗಿ ನೆಲ ಬಿರಿದರೇನು, ಕಡಲೆಲ್ಲ ಹೊಮ್ಮಿ ಬಳಿ ಬಂದರೇನು, ಮಳೆಯಂತ ಬೆಂಕಿ ಧರೆಗಿಳಿದರೇನು, ಜೊತೆ ಇರಲು ನೀನು ಭಯ ಪಡೆದು ನಾನು.
ಚುಕ್ಕಿ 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 ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ? ನಾನು ಈಗ ಶಿವನು ಮೇಲೆ ನೋಡಿರುವ ಜನರು ಮಾಡು ಕಾಯಕವ ನಿಜದ ಅಂಕೆ ನೀಡಿರುವ ತಿಳಿಯೋ ತಿಳಿಯೋ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ, ಶರಣು ಎನಲು ಇವನು ಒಲಿದು ಬರುವ, ಎದುರು ನಿಲ್ಲಲು ಇವನು ಮುನಿದೇ ಬಿಡುವ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ.